ಹಾ ಬರ್ರಿ ಮಲ್ಕ.
ಎಲ್ಲಿಗೆ?
ಬರ್ರಿ ಹೋಗ್ ಬರ್ರಿ.
ಏ ಬರಂಗಿಲ್ಲ ನಾನು.
ಯಾಕ್ರಿ?
ನೀ 2-3 ದಿನ ಸೂಟಿ ಮಾಡು.
ಯಾಕ್ರಿ ಮಲಕ್ರ, ನನ್ಗೆ ಎಂತೂ ಸೂಟಿ ಕೊಡ್ಲಾರ್ದವ್ರು ನೀವು ಹಿಂಗ ಅನ್ನತ್ತೀರಲ್ಲ?
ನಾನ್ ನಿನಗೆ ಒಡೆದು ಹೇಳಬಾರ್ದಂತ ಮಾಡೀನಿ, ಆದ್ರೆ ಏನ್ ಮಾಡುದು, ಪರ್ಸನಲ್ ಹೇಳಬೇಕಲ್ಲ. ಏನಿಲ್ವ, ನಮ್ಮ ಮದುವೆಯಾಗಿ 25 ವರ್ಷ ಆತಿಲ್ಲ, ವರ್ಷದ ಆಚರಣೆ ಮಾಡ್ಬೇಕಾಗ್ಯದ. ಅದಕ್ಕೆ ಇವತ್ತು ನಮ್ಮದು ಗಿಚ್ಚು ಗಿಲಿಗಿಲಿ ಹಳೆ ನೆನಪು. ಇವತ್ತು ನೋಡಿ ಹಂಗಾಯ್ತು ನಮ್ಮದು ರಸಮಂಜರಿ ಕಾರ್ಯಕ್ರಮ ಇದ್ದಂಗ ನಮ್ಮದು. ಈಗ ಈಗ ಮತ್ತೆ ನಡ್ಬರ್ಕ ಏನಾರ ಬೇಕಂತ ಹೇಳಿ ಯಾವ್ದಾರ ನೆವ ಮಾಡ್ಕೊಂಡು ನನ್ನ ಹತ್ರ ಬರ್ಬೇಡ. ನೀನವನು ಮೊದಲ ನಮ್ಮದು ಇವತ್ತು ಹುರುಪಿನ ದಿನ, ಅದಿಗಾಡಿಸ್ಬೇಡ. ಗಿಚ್ಚು ಗಿಲಿಗಿಲಿ ಆಪ.
ನಾನು ಈ ಮುದುಕನ್ ತಿಂಡಿ ರೇಟ್ ಇರ್ಬೇಕು. ಅವನವ್ನ ಮನ್ಸಿನ ಮ್ಯಾಗಿನ ತಳಗ್ ಬಿದ್ನಂದ್ರ ಎದ್ದು ಕುಂದ್ರಾಕ ಆಗಂಗಿಲ್ಲ. ಗಿಚ್ಚ ಗಿಲ್ಗಿಲ್ ಅಂತ ಗಿಚ್ಚ ಗಿಲ್ಗಿಲ್ ಮಗ, ಗಿಚ್ಚ ಗಿಲ್ಗಿಲ್ ಅಂತ ಗಿಚ್ಚ ಗಿಲ್ಗಿಲ್.
ಇದ್ಯಾಕ್ ಹಿಂಗ್ ಮಾಡಾತದ ಇವತ್ತ?
ಏ ಏನೇ
ಏನ್ರಿ?
ಇವತ್ತೇನೈತಿ?
ಏನೈತಿ?
ಯಾಕೋ ಗೊತ್ತೇ ಇಲ್ಲ ನಿನಗ?
ಗೊತ್ತಿಲ್ಲ, ಶುಕ್ರವಾರ ಇವತ್ತ.
ಅಯ್ಯೋ, ನಾನು ಶುಕ್ರವಾರ ಶುಕ್ರವಾರ ಬಾಳ ಬರ್ತಾವಲೇ. ಇವತ್ತು ಯಾವ ದಿನ? ಗಿಚ್ಚು ಗಿಲಿಗಿಲಿ.
ಏ ಇದಕ್ಕೇನ್ ಹುಚ್ಚ ಹಿಡಿತೀವ ಇವತ್ತ? ಹುಚ್ಚ ಹಿಡ್ದಾರಂಗ್ ಹಿಂಗ್ಯಾಕ್ ಮಾಡತ್ರಿ? ಏನಾಗೈತಿ ನಿಮಗೆ ಇವತ್ತ?
ಏನ್ ಆಗ್ಯಾದ? ಏನೇ ಹುರುಪಿನ ದಿನ, ಗಿಚ್ಚು ಗಿಲಿಗಿಲಿ ದಿನ, ಇವನ್ನೆಲ್ಲ ಹಿಂಗ ಎದಕ್ಕೆ ಇವು? ಹೋಗು ಒಳಗಟ್ಟು ಬಾ. ಇವತ್ತು ಯಾವನಿಗೆ ಬೇಕು ಅನ್ನದ ಊಟ? ಇವತ್ತು ಊಟನ ಬ್ಯಾರೆ ಐತಿ ಅಲ್ಲೇ.
ಆ ನಿನಗ್ ಬೇಕಾಗಿಲ್ಲ ಅಂದ್ರ ಅಲ್ಲಿ ಮಗ ಬರ್ತೈತಿ ಕಾಲೇಜ್ ಹೋಗಿ, ಅದಕ್ ಊಟಕ್ಕ ಅನ್ನ ಬೇಡ.
ದಾಬಾ ಕಳ್ಸೋಣ ಅಂತ ಅವ್ನ ಇವತ್ತ. ಇನ್ನು 3 ದಿನ ಊಟಕ್ಕೆ ಯಾರು ಮನೆಗೆ ಬರುವಂಗಿಲ್ಲ. ನಾನು ನೀನು ಇಬ್ರೇ ಪಾರ್ಟಿ ಮಾಡುದು. ನಿನಗ ನಾ ತಿನ್ಸುದು, ನನಗ ನೀ ತಿನ್ಸುದು. ಬಹಳ ಖುಷಿಯಿಂದ ಅದೀನಿ ಇವತ್ ನಾನು. ನೀ ಹಂಗೆಲ್ಲ ಮಕ ಮಾಡ್ಬೇಡ, ನಗು.
ಪಾರ್ಟಿ? ಮಗನ್ ಬಿಟ್ಟು ಪಾರ್ಟಿ ಮಾಡವ ನೀ? ಮಗ ಬಂದ್ ಬಳಕೆ ಪಾರ್ಟಿ, ಮೂರು ಮಂದಿ ಕೂಡಿ ಪಾರ್ಟಿ ಮಾಡೋಣ. ಅಲ್ಲಿ ತನ ನನ್ ಮಾತಾಡ್ಸಕ್ಕೆ ಹೋಗ್ಬೇಡ್ರಿ ನೀವು.
ವಾ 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 ವಾ. ಇದ್ರಾಗ ಯಾಕೆ ತರ್ತೀಯ ಮಗನ್ನ? ಮಗ ತಂದು ಓಟು ಹದಿಗಟ್ಟು ಹೋಗ್ತದ ಪಾರ್ಟಿ. ನಿನಗೆ ತಿಳಿ ಮಾತಲ್ಲೇ. ಇವತ್ತು ಏನಾಯ್ತು ಗೊತ್ತಿಲ್ಲನೆ.
ಇವತ್ತೇನೈತಿ?
ಇವತ್ತು ಗಿಚ್ಚ ಗಿಲಿ ಗಿಲಿ ಐತಿ, ಗಿಚ್ಚ ಗಿಲಿ ಗಿಲಿ.
ಅಯ್ಯೇ, ಇದ್ರ ಏನ್ ಗಿಚ್ ಗಿಲ್ ಗಿಲಿ? ಏ, ಹಿಂಗ್ಯಾಕ್ ಮಾಡಾತಿರಿ ನೀವ್? ನೀವ್ ಫಸ್ಟ್ ದವಾಖಾನಿಗಾರ ಹೋಗ ಹೋಗ, ತಲಿಗಿಲಿ ಕೆಟ್ಟದ ನಿನಗ. ನೋಡ್ರಿ, ನೀವ್ ಹಿಂಗೆಲ್ಲಾ ಮಾಡಾಕ್ ಹೋಗ್ಬ್ಯಾಡ್ರಿ. ಈಗ ಮಗ ಬರ್ತಾನ, ಸ್ವಲ್ಪ ಚಂದಾಗಿ ಇರೋದ್ ಕಲೀರಿ.
ಆಯ್ತಪ್ಪ, ಒಟ್ಟು ದನಗಳ ಕಾಲಂದೆಲ್ಲ ಸ್ವಚ್ಛ ಐತಿ. ನಾವೊಂದ್ ಎರಡು ದನ ಹುಡುಗಿ ಶಿಸ್ತು ಊಟ ಮಾಡಿ ಅಲ್ಲಿ ತೆಂಗಿನ ಗಿಡದ ನೆರಳಿ ಮಕ್ಕೊಂಡ್ಬಿಟ್ರ ಆಯ್ತು. ಏ ಹಾದ್ಯಾಗ ಯಾಕೆ ಕೂತೀರಿ? ಆ ಕಡೆ ಸರದ್ ಕುಂದ್ರಲೇ, ಆ ಕಡೆ ಸರದ್ ಕುಂದ್ರಿ, ಆ ಕಡೆ ಆ ಕಡೆ.
ಏ ಕಸ್ಬರ್ಗಿ ನಮ್ಗ ಹಚ್ಚುತ್ತೆ ಏನ?
ಇಲ್ರಿ, ಸರದ್ ಕುಂದ್ರ ಅಂದೆ.
ಸರ್ದ್ಕೊಂಡ್ರ ಬೇರೆ ಕೈಲೆ ಮಾಡು ಅದೇ.
ಕೈಯ ಯಾವ ಬರಗಲಿ ಈ ಕೈಯಾಗ ಇದು ಹಿಡ್ದೀನಿ.
ತಗೋ ಅದನ್ನು ಇಲ್ಲಿಗೆ ಹಚ್ಚು ಬಾ. ನಿಮ್ಮವ್ರು ಒಯ್ಕೊಳಂಗ ಆತು ಹೋಗು ನನ್ನ ಬಾಳೆವು.
ಏನು
ಏನಾತು? ಏನ್ ಬೇಕಾಗಿತ್ತು?
ಅಲ್ರಿ, ಈ ದನಗಳದ್ ಬೀಚ್ ಕಟ್ಟುದಕೈತಿಲ್ಲ, ಹಾದ್ಯಾಗ ಯಾಕೆ ಕೂತೀರಿ?
ಇಲ್ಲ ಹೇಳ, ನನ್ಗೆ ಗೊತ್ತಾಗುದಿಲ್ಲ ದನಗಳದು.
ಅಲ್ಲ, ಇವ್ರನ್ನ ಕರ್ಕೊಂಡ್ ಆ ಕಡೆ ಕುಂದ್ರಲೇ.
ಹಾ, ಇಲ್ಲೇ ಕುಂದಿರ್ತೀವಿ ನಾವು. ಆಯ್ತಾಳೆ. ಏಯ್, ಅವನ್ನೆಲ್ಲ ಅಲ್ಲಿ ತೊಳೆದಿಟ್ಟು ನೀನು ಕೈಕಾಲು ಮಕ್ಕ ತಗೊಂಡು ಹೋಗಿನ. 3 ದಿನ ಬರ್ಬೇಡ, ನಿನಗ್ 3 ದಿನ ರಜಾ ಹಾಕಿವಿ, ಹೋಗ್ ಹೋಗು.
3 ದಿನ ನಿಮ್ ಮನಿಗ್ ಕಳ್ಸಿ ಹೆಂಡಿ ನೀ ಬೆಳಿತೇನ?
ಅಲ್ರಿ, 3 ದಿವ್ಸ ಸುಟ್ಟಿ ಕೊಡ್ಲಾತಿರಿ, ಅಂತದ್ ಏನೈತ್ರಿ ಮನ್ಯಾಗ?
ಎಲ್ಲರೂ ಅದನ್ನ ಕೇಳಾಕತ್ತೀರಿ ಅಲ್ಲಲ್ಲಿ. ಇವತ್ತು ಅದು ಹೇಳಾರ್ದೈತಲೆ ನಂದು ದಿನ.
ಏ ಅಲ್ರಿ, ನಮಗೂ ಇಟ್ ಹೇಳಿದ್ರಿ ಅಂದ್ರ ನಾವು ಖುಷಿ ಪಟ್ಟ ಹೋತೇವಿ.
ಏನ್ ಖುಷಿ ಪಡ್ತಿರ್ಲಿ, ನಂದೈತಲೆ ಅದು ಖುಷಿ ಪಡೋದು ದಿನ.
ಏ ಆಯ್ತ್ ತೋರಿಪ್ಪ, ನೀ ಹೆಂಗ್ರಿ 3 ದಿವ್ಸ ನಾ ಬಿಡ್ತೀನಿ ನೋಡ್ರಿ.
ಏ, ಇವ್ರ ಮಾತ್ ಕೇಳಿ ನೀವ್ ಬರ್ಲಿಲ್ಲ ಅಂದ್ರ ಆ ಕೆಲಸ ಎಲ್ಲ ನಾ ಮಾಡ್ಬೇಕೇನ್ರಿ? ತಡ್ರಿ ಸ್ವಲ್ಪ. ಏನಾರ ಐತ್ರಿ ನಿಮ್ದು?
ನಂದ್ ಇವತ್ತು ದಿನ ಐತಿ.
ಅದೇ ಯಾವ ದಿನ?
ಅಯ್ಯಯ್ಯೋ, ಅದು ಸರ್ಪ್ರೈಸ್ ಐತೆ. ತಡಿ, ಅವನಿಗೆ ಅಲ್ಲೆಲ್ಲ ಹೇಳಿ ಬಂದು ಮತ್ತೆ ಶುರು ಮಾಡೋಣ ಅಂತ. ಬರ್ಲೇ ಇಲ್ಲಿ. ಇವತ್ತು ತಾರೀಕು ಎಷ್ಟು?
ತಾರೀಕ್ 24 ರೀ.
ತಿಂಗಳ
ತಿಂಗಳು ಗೊತ್ತಿಲ್ರಿ ನನಗೆ. ಹೆಂಡಿ ಬೆಳೆಯವ್ರಿ ನಾವು, ನಮ್ಗೇನ್ ತಿಂಗಳು ಗೊತ್ತ?
ಹೌದಾ? ಇಸ್ವಿ?
ಏ ಅವೆಲ್ಲ ನಮ್ಗೆ ಎಲ್ಲಿ ನೆನಪಿರ್ತಾವ್ರಿ.
ಏ ಹುಚ್ಚ ನನ್ನ ಮಗನ, ಇವತ್ತು ನಂದು ಹೇಳಾರ್ದೈತಿಲಿ
ಹೇಳಾರ್ದೈತಿ ಅಂದ್ರೆ ನೀವ್ ಹೇಳಂಗಿಲ್ಲ, ಅವ್ರು ನಾನು ಬಿಡಂಗಿಲ್ಲ.
ದಿನ ಲೇ ನಂದು.
ಏ ಎದ್ರ ದಿನ ರೀ?
ಲೇ, ನಾನು ಮದುವೆ ಆಗಿ 25 ವರ್ಷ ಆಯ್ತು.
ಹಾ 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 ರೀ.
ಇವತ್ತು ವಾರ್ಷಿಕೋತ್ಸವ ಶುರು ಮಾಡ್ಬೇಕ್ಲೇ. 3 ದಿನದ ತನ,
ಏ ಬಿಡ್ರಿ,
3 ದಿನ ಹಳೆ ನೆನಪು ಗಿಚ್ಚು ಗಿಲಿ ಗಿಲಿಲಿ. ಅಲ್ಲೇ ನೋಡ್ತಿ.
ಗಿಚ್ಚಿ ಗಿಲ್ಗಿಲಿ ರೀ. 3 ದಿವ್ಸ
25ನೇ ವರ್ಷದ್ದು ಸಿಲ್ವರ್ ಜುಬ್ಲಿ.
ಅಂದ್ರ ಅವಾಗ ಕಾಟದ ಮೇಲೆ ಮಕ್ಕೊಂಡಿದ್ರೇನು?
ಇಲ್ಲ, ಚಾಪಿ ಬುಡಕ್ ಬಿದ್ದಿದ್ದೆ, ಅಕ್ಕಿ ತಟ್ಟಿನ ಮೇಲೆ ಬಿದ್ದಿಲ್ಲ. ಏ ಹುಚ್ಚ ನನ್ನ ಮಗನ, ನಿನ್ನ ಅವನ ಗಿಚ್ಚ ಗಿಲಿ ಗಿಲಿ ಅಂದ್ರೆ ಏನು ಮಗನ ಆಟೋ ತಿಳಿಯಂಗಿಲ್ಲ.
ಇಲ್ರಿ ಗಿಚ್ಚಿ.
ಏ ವಾರ್ಷಿಕೋತ್ಸವ ಅಂದ್ರ 25 ವರ್ಷ ಮದ್ವೆ ಆಗೋಕ್ಕಿಂತ ಮುಂಚೆ ನಾವೇನು ಹುರುಪ್ನಾಗಿದ್ದೀವಲ್ಲ, ಅದ ಹುರುಪ ಈಗ 3 ದಿನ ತಗೋಬೇಕಲೆ ನಾನು.
ಹಾಂ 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 ರೀ. ಅಂದ್ರೆ ಈಗ ನಾ 3 ದಿವ್ಸ ಬಿಡ್ರಿ.
3 ದಿವಸ ಬರಬೇಡಪ್ಪ ಶಾಲೆವ.
ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ.
ಹ್ಞೂ ಮೊದಲ ಕಿತಿಬಿ ನನ್ನ ಮಗ ನೀನು, ಯಾವ್ದಾರ ನೆವ ಮಾಡ್ಕೊಂಡು ಹಣಿಕೆ ಹಾಕ್ಬೇಡ.
ಏ ಇಲ್ಲ ಇಲ್ರಿ, ಏ ಇಲ್ಲ ಹೇಳ್ರಿ.
ಹ್ಞೂ ನಂದು ಗಿಚ್ಚು ಗಿಲಿ ಗಿಲಿ ಹಾಳಾಗುತ್ತ.
ನೀವು ಹೋರಿ, ಸಾರಿ, ನೀವು ಹೋರಿ ಹೋರಿ ಹೋರಿ.
ಕಿವಿ ಬ್ಯಾಡಲಿ ಅದ್ರಲ್ಲಿ.
ಇಲ್ರಿ, ನೀವು ಹೋರಿ ಎಲ್ಲಕ್ಕೆ ಹೋದಿಲ್ಲ.
ಮೊದಲ ಮಕನೇ ಒಂದ್ ನಮೂನಿ ಐತಿ, ಮತ್ತೆ ಅದೇ ಇಲ್ಲಿಗೆ ಹಚ್ಚಿದೆ ಅಂದ್ರೆ ಎಲ್ಲಾನು ಗಿಲಿ ಗಿಲಿ ಕಮ್ಮ ಆಗುತ್ತ.
ಇಲ್ಲ ಹೇಳ್ರಿ, ಹೋರಿ ಹೋರಿ. ಹಾ ಇಲ್ಲ, ಹೋರಿ ಹೋರಿ ಹೋರಿ
ಆ ಓಲೆ ಲೇ ಇವತ್ತ ನಮ್ಮದು ಗಿಚ್ಚು ಗಿಲಿ ಗಿಲಿ.
ಹೋರಿ ಹೋರಿ ಹೋರಿ. ಹಾಂ, ಅಕ್ಕಿರ ಹಂಗೆ ಕೂತಾಳ, ಇವಾರ ಗಿಚ್ಚ ಗಿಲಿ ಗಿಲಿ ಎಲ್ಲ ತಾನ. ಎಷ್ಟು ಹುಚ್ಚು ನನ್ನ ಮಗ ಇರ್ಬೇಕು. ಅಕ್ಕಿ ಕೈಯಾಗ ಇವ ಏನ್ರ ಗಿಚ್ಚ ಗಿಲಿ ಗಿಲಿ ಮಾಡತ್ ಹೋದ್ರೆ ಅಕ್ಕಿ ಚಿತ್ತ ಚಿಪಾಟಿ ಮಾಡಿ ಹೋಗಿತಾಳೆ ಇವನು. ಏನ್ ಬೇಕಾದ್ ಮಾಡ್ಕೊರಿ, ನಮಗ್ 3 ದಿನ ಸುಟ್ಟಿ ಸಿಕ್ತಲ್ಲ, ಇನ್ನು ನಮ್ದು ಫುಲ್ ಗಿಚ್ಚ ಗಿಲಿ ಗಿಲಿ, ಇನ್ನು 3 ದಿವಸ ಫುಲ್ ಗಿಚ್ಚ ಗಿಲಿ ಗಿಲಿ.
ಅಣ್ಣ ಮುಗೀತಾ ಕೆಲಸ?
ಹಾ ಮುಗಿತಪ್ಪ.
ಹೊಂಟಿ ಅಣ್ಣ?
ಹಾ, ಇನ್ನು 3 ದಿನ ಫುಲ್ ಗಿಚ್ಚ ಗಿಲಿ ಗಿಲಿ.
ಇದು ಹಿಂಗೆ ಗಿಚ್ ಗಿಲಿ ಗಿಲಿ ಅನ್ಕೋತ ಹೊಂಟೈತಿ.
ಕಳಸ್ ಬಂದ ನೀ ಎಲ್ಲಾರ್ಗಿ ಸೂಟಿ ಕೊಟ್ಟು ಅಂತದೇನದ ನಿನ್ ಕೆಲಸ?
ಅಯ್ಯಯ್ಯೋ ನನ್ನ ಕೆಲಸ ಏನಂತಿ ಅಲ್ಲಿ ನಿನಗ ಗೊತ್ತಾಗುದಿಲ್ಲ. ಇವತ್ತು ಹುರ್ಪಿನ ದಿನ ನಂದು.
ಏ ಸರಿ ಸರಿ, ಏ ಬಿಡು ನನ್ನ.
ಬಾರ ಬಾ ಬಾರ.
ಅಯ್ಯೋ ಬಿಡ್ರಿ ಬಿಡ್ರಿ.
ಅಪ್ಪ ಅವನ್ ಜೊತೆ ಎದಕ್ ಜಗಳ ತೆಗಿಯಾಕತ್ತಿ ನೀನ?
ಅಯ್ಯಯ್ಯಯ್ಯಯ್ಯಯ್ಯ ಬಾರ. ಯಾರು ತೆಗ್ದಾರ ಜಗಳ? ಇಲ್ಲ ಓಲೆ
ಮತ್ತ ಕೈ ಜಗ್ಗಾಡಕತ್ತಿಯಲ್ಪ.
ಸಮಾಧಾನ ಆತ, ತಣ್ಣಗಾತ, ಒಂದು ಸರಿಗೆ ಮಜ್ಜಿಗೆ ಕುಡ್ದಂಗ ಆತ. ಎಲ್ಲದಕ್ಕೂ ಹಾಳು ಮಾಡಿದೆ ಅಲ್ಲಿ. ಇವನು ಇದ ಹೊತ್ತಿನ್ಯಾಗ ಬಂದ. ಲೇ ನಿನಗೆ ಇಳು ಜಲ್ದಿ ಬಾ ಅಂತ ಯಾ ನನ್ನ ಮಗ ಹೇಳ್ದ.
ಮಾಸ್ತರ್ ಸಾಲಿ ಬಿಟ್ಟಾನ, ನಾನು ಅದಕ್ಕ ಮನಿಗ್ ಬಂದಿನಪ್ಪ.
ಅಯ್ಯಯ್ಯೋ ಮಾಸ್ತರ್ಗೆ ಇಟ್ಟು ಹೇಳಿ ಬರ್ಲಿಲ್ಲ ನೋಡು, ಅದ ತಪ್ಪು ಮಾಡಿದೆ.
ಏನು ಹೇಳ್ಬಿಡ್ತಿದ್ ಮಾಸ್ತರಿಗೆ?
ಅಯ್ಯೋ ಅದನ ಗಿಚ್ಚು ಗಿಲಿ ಗಿಲಿ
ಯವ್ವ, ಆ ದಗದಾವ ಐತಲ್ಲ, ಗಿಚ್ಚು ಗಿಲಿ ಗಿಲಿ ಅನ್ಕೋತ ಹೋದ ನನ್ ಮುಂದ.
ಅವನು.
ಹಾ
ಅಯ್ಯಯ್ಯಯ್ಯ
ಯಾರ್ಯಾರ ಮುಂದ್ ಹೇಳ್ ಬಂದಿರಿ ನೀವು?
ಏನಿಲ್ಲ ನಿನಗೆ ತಿಳಿಸಿ ಹೇಳ್ಬೇಕಂತೀನಿ, ಎಲ್ಲಿ ನೀ ಸಿಟ್ಟಿಗೆ ಬರ್ತೀಯ ಅಂತ ಹೇಳಕ್ ಆಗವಲ್ದು. ಇವತ್ತು ನಮ್ಮದು ದಿನ ಐತಿ.
ಅಯ್ಯೋ ಏನ್ ದಿನ?
ತಡಿ ಅವನಿಗೆ ಹೇಳೇ ಬರ್ತೀನಿ ತಡಿ. ಬಾಳ್ ಆಯಪ್ಪ ಬಾ. ಏ ನಿನ್ನ ಅವನ ಇವತ್ತೊಂದಿನ ಎಲ್ಲಾರು ಹೋಗು, ಇಲ್ಲ ಅಂದ್ರ ನಿಮ್ ದೋಸ್ತರ ಮನಿ ಐತಿಲ್ಲ, ದೋಸ್ತರ ಮನೆ ಹೋಗಿ ಅಲ್ಲೇ ಆಟ ಆಡಿ ನಾಳೆ ಬಾ. ಯಾಕೆ ಹೇಳು, ಇವತ್ತ ನಂದು ದಿನ ಐತಿಲಿ ಗಿಚ್ಚು ಗಿಲಿ ಗಿಲಿ.
ಅಪ್ಪ, ನೀನ ಇವತ್ತೊಂದ್ ದಿವ್ಸ ಹೋಗ್, ನಾ ಅವನ್ ತಾಕಿರ್ತೀನಿ.
ಅಯ್ಯಯ್ಯಯ್ಯಯ್ಯಯ್ಯೋ ಏನಾರ ಮಾಡ್ಲಪ್ಪ ಇವತ್ತ, ಹೆಂಗಾರ ಹೇಳು, ನಾನು ನೀನು ಕಾಲಿಗೆ ಬೀಳ್ತೀನಿ. ಇವತ್ತೊಂದಿನ ಅಲ್ಲೇ ದೋಸ್ತರು ಕರ್ಕೊಂಡು ದಾಬಾದಾಗ ಊಟ ಮಾಡಿ ಬಾ. ಬೇಕಂದ್ರಗ 500 ರೂಪಾಯಿ ಅದಾವು, ತಗೊಂಡು ಹೋಗು.
ಕೊಡಪ್ಪ.
ಆಪ ಶಾಲೆವು ನನ್ನ ಮಗ.
ಹ್ಮ್
ಓ ಆ ಬ್ಯಾಗ?
ಈಗ ಅಪ್ಪ ಬ್ಯಾಗ. ಹ್ಮ್ ಹಾ ಹಾ.
ಹ್ಞೂ ಆಪ ಆಪ ಬರ್ಬೇಡ್ರಿ ಐವತ್ತು. ನಡಿ ನಡಿ ನಡಿ. ಆ.
ಯಪ್ಪ ಮಗವಾನಪ್ಪ.
ಯಪ್ಪ, ಅವನ್ ಬಿಟ್ಟು ಎಲ್ಲಿ ಹೋಗಲ್ಲ.
ನಿನ್ನ ಕಾಲರ ಬೀಳ ಜರ ಎಲ್ಲಾರ ಕಳಿಸಲಿ ಅವನ್ ಇವತ್ತೊಂದಿನ ಏನಾರ ಮಾಡ್ಲಿ ಅಂತಿನ್ನ.
ಅಯ್ಯ, ತಲೆಗಿಲೆ ಕೆಟ್ಟದ ನಿನಗ? ಏನ್ರೆ ಮಾಡ, ನಾನ ಹೋಗ್ತೀನಿ.
ಅವ್ನು ಏನಾರ ಮಾಡ್ಲಿ ಅಂತಿನ್ನ. ಅಲ್ಲೇ ಇರು ನಿನ್ನ, ಅವನಿಗೆ ಬರ್ಬೇಡ ನೀ ಇವತ್ತ. ನಿನ್ ಗಿರಟ ಹಾಕೊಂತೀನಿ ಸಾಯಿ ಮಗನ.
ಅವ್ವ, ಅಪ್ಪ ನಾನು ಹೊರಗ್ ಹಾಕ್ಯಾನ ಬೇ. ಯವ್ವ, ಬಾರ್ ಬೇ.
ಅಯ್ಯೇ, ಇದಕ್ಕೇನ್ ಬ್ಯಾನ್ ಬತ್ ನೋಡು. ಇಷ್ಟ್ ಮುದುಕಾಗಿದಿ, ಬೂದಿ ತೆಲ್ಲಿಟ್ಟಿದಿ, ಹೊರಗ್ ಹಾಕ್ತಿ ಮಗನ? ಏ ನಿನ್ನ. ಬಾ. ಹೆಂಗ್ ನೋಡ್ಕೊಂತ ನಿಂದಿರ್ತಾನ ನೋಡ್ ನಾ.
ಇವನು ಅವನಿಗೆ ಗೊತ್ತರ ಐತೆ ಇಲ್ಲ ಇವತ್ತಿನ ದಿನ ಏನೈತೆ ಅನ್ನೋದು? ಏನಾಗ್ಯದ ಈಕಿಗೆ? ಅವನವನು ಅವ ನೋಡವ ಸಾಲಿ ಬಿಟ್ಟು ಅಲ್ಲಪ್ಪ ಯಪ್ಪ ಏನಾರ ಮಾಡ್ಲು, ನನ್ನ ಹಣೆ ಬರೋ ಚಂದ ಇಲ್ಲ ಸುಮ್ಮನ ಅವನವನು.
ಕೆಲಸ ಬಿಟ್ಟು 3 ದಿವಸ ಆಯ್ತು, ಖರ್ಚಿಗೆ ರೊಕ್ಕ ಬೇರೆ ಇಲ್ಲ. ಮಾಲಕ ಇಟ್ಟು ಮುದ್ದೆ ಕೂತಾನಂದ್ರ ಗಿಚ್ಚಿ ಗಿಲಿಗಿಲಿ ಜೋರಾಗಿರ್ಬೇಕು. ಹಂಗಂದ್ರ ಇನ್ನೊಂದ್ 500 ಹೆಚ್ಚಿಗೆ ಬೇಡಿ ಇಸ್ಕೊಂಡು ಹೋಗೋಣ ಮಾಲಕ. ನಮಸ್ಕಾರ ರೀ ಮಾಲಕ.
ಅಡಿ ಅವ್ರು ಒಬ್ರು ಬಿಡಲ್ಲ, ಒಬ್ರು ಬರಕತ್ತೀರ. ಅದಲ್ಲಿ ಏನ ನಿನಗೇನ್ ಹೇಳಿದ್ನ್ಯಾ? ಏನ್ ಹೇಳಿದ್ಯಾ?
ಇಲ್ರಿ ಮಾಲಕ.
3 ದಿನದ ತನ ಬರಬೇಡ ರಜಾ ಅಂತ ಹೇಳಿದ್ನಿ, ಮತ್ತೆ ಯಾಕಿಲ್ಲ ಹಣಿಕೆ ಹಾಕಕ್ ಬಂದಿ?
ಖರ್ಚಿಗೆ ರೊಕ್ಕ ಇದ್ದಿತ್ತಿಲ್ರಿ ಮಾಲಕರ, ಅದಕ್ಕೆ ಒಂದ್ 500.
ಯಪ್ಪೋ ಲೇ, 3 ದಿನ ಸಾಯ್ತೀರಿ ಅಲ್ಲಿ, ಅವಾಗ ಕೊಟ್ಟು ಕಳ್ಸಿನಲ್ಲೇ ಹೋಗ್ಲಿ ಅಪ್ಪ, ನನಗೆ ಯಾಕೆ ಗಂಟು ಬಿಟ್ಟಿರಿ? ಇನ್ನು ಹೊಡ್ಕೊಂತೀನಿ ನೋಡು, ನಡೀರಿ. ಅಂದ ನನಗೆ ರಗಡ ಆಗ್ಯದ. ಅವನು ನಂದು ದಿನ ಐತಿ ಇವತ್ತ, ಅದಾಗವಲ್ಲಂತ ನಾ ಅಂತೀನಿ. ಇವ್ರವ್ನು ಬರ್ತಾರ, ಗಿಚ್ಚು ಗಿಲಿ ಗಿಲಿ ಹಾಳಾಗ್ಯದ ಅಂತ ನಾ ಒಯ್ಕೊಳಕತ್ತೀನಿ. ಬಂದ ಮಗ ಯಾಕ್ರಿ ಮಾಲಕರು ಅಂತ. ಮಾಲಕದ ಏನಾಗ್ಯದ ನೋಡ್ ಬರ್ರಿ.
ನೋಡಿ ಅವನು ನನ್ನ ಬೀಜ ಬಾಬಾ ಬಾಬಾ, ಪರಿಶ್ರಮದ ಬೆವರಿನ ಫಲ ಇದು. ನಾ 500 ರೂಪಾಯಿ ಕೊಟ್ಟಿನಿ, ಹೋಗಿ ರಾಜಸ್ಥಾನ್ ಧಾಬಾ ಇಲ್ಲೈತೆ ಊಟ ಮಾಡಿ ಬಾರ್ಲಿ ಅಂದ್ರ ಮಗ ಕಾಲ್ ಮೇಲೆ ಕಾಲು ಹಾಕೊಂಡು ಶಿಸ್ತು ಮಕ್ಕೊಂಬಿಟ್ಟನವ. ಏನು ಇವ ನನ್ನ ಹಡ್ದಾನೋ ಏನು ನಾನ ಇವನ್ನ ಹಡ್ದೇನೋ ನನಗ ತಿಳಿಯವಲ್ದು. ಅಕ್ಕಿ ಅಲ್ಲದಳ ಹೆಂಗಡ್ ಸುಬ್ಬಿ ಮಗಗೆ ಈ ರೀತಿ ಬೆಳೆಸ್ಯಾಳ ನೋಡಕ್ಕಿ. ಏ ಹಣಿಮಿ ಹಣಿಮಿ, ಅಕ್ಕಿ ನಂದೇನು ನಡೆಯಂಗೆ ಇಲ್ಲಿ ಮನ್ಯಾಗ, ಕರ್ಮನ ಐತ್ ನಂದು.
ಬೆಕ್ಕಿನ ಕನ್ನ ಸೊಕ್ಕಿನ ಹೆಣ್ಣ ಕರೆದಾಳೋ ನನ್ನ, ಚಿತ್ತ ಚಿಪ್ಪಾಟಿ ಮಾಲಕಂದ ಚಿತ್ತ ಚಿಪ್ಪಾಟಿ. ಯಾವತ್ತೂ ಇಟ್ಟು ಮುದ್ದೆ ಅದಾವಲ್ಲ ಮಾಲಕ, ಹುರುಪ್ ನಕ್ಕೋತಿರವ. ಅದ್ರಾಗ ನಾವು ಬೇರೆ ಹೋಗಾಗ ಗಿಚ್ಚಿ ಗಿಲಿಗಿಲಿ ಗಿಚ್ಚಿ ಗಿಲಿಗಿಲಿ ಅಂದ. ಅರೇ ಹೆಣ್ಮಗಳ ಕೈಯಾಗ ಸಿಕ್ಕಿ ಕಿಚ್ಚಿತ್ತ ಚಿಪಾಟಿಗಳತ್ ನನಗ ಅನಸ್ಲತ್ತದ. ಇಲ್ಲಿದೆ ಒದರ್ಲ್ಯೋ ಏನ್ ನಾನೇ ಒಳಗೆ ಹೋಗ್ಲ್ಯೋ? ಒಳಗ ಹೋಗೋಣ, ಯಾಕಂದ್ರೆ ಖುಷಿ ಒಳಗದಾನ ಮಾಲಕ. ಟ್ಯಾನ್ ಟಡ್ಯಾವ್. ನಮಸ್ಕಾರ ರೀ ಮಾಲಕ್ರ.
ಬಾ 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 ಬಾ.
ಯಪ್ಪ, ಏನಾಗೈತ್ರಿ?
ನೀನಾ ಕೊಡಿ.
ಯಾಕ್ರಿ?
ಇಲ್ಲ, ನಿಮ್ಮವ್ರು ಒಳ್ಳೆ ಮಳೆ ಒಳ್ಳೆ ಮಳೆ ಬರಕತ್ತಿರಲ್ಲೋ. ಆಗಲೇ ಅವ ಬಂದ, ಈಗ ನೀ ಬಂದಿ. ಲೇ ನಾ ಯಾರ ಮುಂದೆ ಹೊಯ್ಕೊಳ್ಳಲೇ?
ನನ್ನ ಪಗಾರಕ್ಕೆ ಬಂದೇನ್ರಿ.
ಯಾವ ಪಗಾರು? ನಿಮ್ಮವ್ರು ನಿಮಗೇನ್ ಹೇಳಿದ್ಯ? 3 ದಿನ ತನ ಯಾರು ಹಣಿಕೆ ಹಾಕ್ಬೇಡ್ರಿ ಅಂದೆ ಅಂದ ಮುದ್ದಾಂ ಬರಕತ್ತಿರಲ್ಲೋ ನಿಮ್ಮ.
ಬ್ಯಾಡ್ರಿ, ನಿಮಗ್ ತ್ರಾಸ ಆಕಿತ್ತಂದ್ರ ನೀವು ಕುಂದ್ರಿ, ನಮ್ಮ ಮಾಲಕ್ತಿನ ಕೇಳಿ ಇಸ್ಕೊಂಡು ಹೋಗ್ತೀನಿ.
ಎಲ್ಲಿ ತ್ರಾಸ? ಮಾಯೇ ನಿನ್ನವನ ಹೋಗ್ತಿಲ್ಲ ಚಿಕ್ಕ ಮಾಲಾಕ್ತಿ ಅಂತ ಮಾಲಾಕ್ತಿ ನನ್ನ ಕರ್ಕೊಳ ಒಲ್ಲಾಕಿ, ನಿನ್ನೇನು ಕರ್ಕೊಂತ ಹಳ್ಳಿ ಹಾಕಿ.
ಪಗಾರ ಕೊಡ್ರಿ.
ಎಲ್ಲಿ ಪಗಾರ ಅಲ್ಲಿ? 3 ದಿನ ಆದ್ಮೇಲೆ ಪಗಾರ. ಹೋಗ್ರಿ ಚಿಕ್ಕ ಹಾಳಾಗಿ.
100 ರೂಪಾಯಿ ಖರ್ಚಿಗೆ ತಂಬಾಕ್ ತಿನ್ನಕ್.
ಏನ್ 100 ರೂಪಾಯಿಲೇ? ಎಲ್ಲಿ ತಂಬಾಕಲ್ಲಿ ಸುಣ್ಣದ ಡಬ್ಬಿಗೆ ತೂತು ಬಿದ್ದು ಸೋರಾಕತ್ತದ. ನಡಿತೀರಿ ಇಲ್ಲ ನಿನ್ನ ಅವನ ಮೌನ. ಒಬ್ಬರು ಬಿಡೋಣ ಒಬ್ಬರು ಬರ್ತಾರ. ಅವನು ಇಕ್ಕಿ ನೋಡಿಕ್ಕಿ. ಏ ಬಾ ಹೊರಗೆ ಬಾ, ಇವನವನು ಎಲ್ಲ ಹೇಳೇ ಬಿಡ್ತೀನಿ ಬಾ ಇವತ್ತು ಡಿಕ್ಲೇರ್ ನಿನಗ. ಬಾರೇ ಬಾ.
ಯಾಕರೆ ಓದಿರ್ತೀರಿ? ಏನ್ ಬೇಕಾಗೈತಿ ನಿಮಗ? ಮುಂಜಾನೆ ಹಿಡ್ಕೊಂಡ್ ನೋಡಾತ್ತೀರಿ, ಒಂದ್ ಸವನ ಕಿರಿಕಿರಿ ಮಾಡಾತ್ತೀರಿ, ಏನಾಯ್ತು ಹೇಳ್ರಿ.
ನಿನಗ ಗೊತ್ತೈತಿ ಇಲ್ಲ?
ಏನ?
ನಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯ್ತು? 25 ವರ್ಷ ಆಯ್ತು. ಇವತ್ತು ಸಿಲ್ವರ್ ಜೂಬ್ಲಿ, 25ನೇ ವಾರ್ಷಿಕೋತ್ಸವ ದಿನಲೇ. ನಂದು ದಿನ ನಿಂದು ದಿನ ಇವತ್ತ. ಅದಕ್ಕೂ ಮಾಡಿದ್ರೆ ಹೆಂಗ?
ಇದನ್ನ ಅವಾಗ ಹೇಳಿದ್ರ ನಾ ಯಾಕ ಅಕ್ಕಿ ಹಸನ್ ಮಾಡ್ತಿದ್ದೆ, ನಿಮ್ನ ಹಸನ್ ಮಾಡ್ತಿದ್ದೆ. ಬರ್ರಿ ಬರ್ರಿ ಒಳಗ.
ಹೌದಲ್ಲ? ಗಿಚ್ಚಿ ಗಿಲಿಗಿಲಿ.
ಹಾ, ಗಿಚ್ ಗಿಲ್ ಗಿಲ್ ನನ್ಗ್ ಗೊತ್ತೈತ್ ಬಾ.